ಹತ್ತೊಂಬತ್ತು ನೂರ ಎಂಟರಲ್ಲಿ ರಷ್ಯಾದ ಸೈಬೀರಿಯಾ ದಟಕಾಡಲ್ಲಿ ಅಲ್ಲಿ ಏಕಾಏಕಿ ಒಂದು ಭೀಕರ ಸ್ಫೋಟ ಸಂಭವಿಸಿತು. ಆ ಸ್ಫೋಟದ ಶಕ್ತಿ ಎಷ್ಟು ಗೊತ್ತಾ? ಸುಮಾರು ನೂರ ಎಂಬತ್ತೈದು ಅಟಾಮಿಕ್ ಬಾಂಬ್ಗಳಷ್ಟು. ಒಂದೇ ಕ್ಷಣದಲ್ಲಿ ಸುಮಾರು ಎಂಟು ಕೋಟಿ ಮರಗಳು ನಾಶ. ಅಥವಾ ಹೇಳ್ಬೇಕಂದ್ರೆ ಐದು ಲಕ್ಷ ಎಕರೆ ಕಾಡು ಕ್ಷಣಾರ್ಧದಲ್ಲಿ ಭಸ್ಮ. ಆದರೆ ಇಲ್ಲೇ ಕಥೆ ತಿರುಗುತ್ತದೆ. ವಿಜ್ಞಾನಿಗಳು ಆ ಸ್ಥಳಕ್ಕೆ ಹೋಗಿ ರಿಸರ್ಚ್ ಮಾಡಿದಾಗ ಯಾವುದೇ ಕ್ರೇಟರ್ ಇಲ್ಲ, ಗುಂಡಿ ಇಲ್ಲ, ನೆಲ ಬಿದ್ದ ಗುರುತಿಲ್ಲ, ಎಲ್ಲವೂ ಸುಟ್ಟಂತೆ ಕಾಣುತ್ತಿತ್ತು. ಆದರೆ ಏನೂ ಬಿದ್ದೇ ಇಲ್ಲ. ಈ ಸ್ಫೋಟ ನಡೆದದ್ದು ಟೆಂಗುಸ್ಕಾ ನದಿಯ ಹತ್ತಿರ. ಅದಕ್ಕೆ ಇದಕ್ಕೆ ಹೆಸರು ಬಂತು TunguskaEvent. ಸ್ಥಳೀಯರು ಹೇಳಿದ ಕಥೆ ಇನ್ನೂ ಭಯಾನಕ. ಹತ್ತೊಂಬತ್ನೂರ ಎಂಟು ಜೂನ್ ಮೂವತ್ತು ಬೆಳಗ್ಗೆ ಏಳು ಹದಿನೈದು ಆಕಾಶದಿಂದ ಒಂದು ದೊಡ್ಡ ಫೈರ್ ಬಾಲ್ ಕೆಳಗೆ ಬೀಳುತ್ತಿರುವುದನ್ನು ಜನರು ನೋಡಿದರು. ಕ್ಷಣಗಳಲ್ಲೇ ಮಧ್ಯ ಸೈಬೀರಿಯಾ ಕಂಪಿಸಿ ಹೋಯಿತು. ಆಕಾಶದಲ್ಲಿ ಅತೀ ತೀವ್ರವಾದ ಬೆಳಕು, ಉಷ್ಣತೆ ಅಷ್ಟು ಜಾಸ್ತಿ, ಹಲವರು ಬೇಹೋಶರಾಗಿ ಬಿಟ್ಟರು. ಆ ವಸ್ತು ಎಷ್ಟು ದೊಡ್ಡದಿತ್ತೆಂದರೆ ಸುಮಾರು ಇಪ್ಪತ್ತೈದು ಮಹಡಿಯ ಕಟ್ಟಡಕ್ಕಿಂತ ದೊಡ್ಡದು. ತೂಕ ಅಂದಾಜು ಇಪ್ಪತ್ತು ಸಾವಿರ ಆಫ್ರಿಕನ್ ಆನೆಗಳಷ್ಟು. ಇಷ್ಟೊಂದು ದೊಡ್ಡ ವಸ್ತು ಇದ್ದರೂ ಕ್ರೇಟರ್ ಇಲ್ಲ, ಅವಶೇಷವೂ ಇಲ್ಲ. ಅದಕ್ಕೆ ಉತ್ತರ ಹುಡುಕೋಕೆ ರಷ್ಯಾ ಸರ್ಕಾರವು ಮೊದಲ ವೈಜ್ಞಾನಿಕ ತಂಡವನ್ನು ಕಳುಹಿಸಿದ್ದು ಹತ್ತೊಂಬತ್ ನೂರ ಇಪ್ಪತ್ತೇಳರಲ್ಲಿ. ಅಂದರೆ ಈ ಘಟನೆ ನಡೆದ ಹತ್ತೊಂಬತ್ತು ವರ್ಷಗಳ ನಂತರ. ಪ್ರದೇಶ ತುಂಬಾ ದೂರ, ದಾರಿಗಳು ಭಯಾನಕ. ಅಲ್ಲಿ ತಲುಪೋಕೆನೆ ಅವರಿಗೆ ವರ್ಷಗಳು ಬೇಕಾಯಿತು. ಆದರೆ ಅವರು ನೋಡಿದ ದೃಶ್ಯ ನಿಜಕ್ಕೂ ಶಾಕ್ ಕೊಡೋದು. ಮರಗಳು ಒಂದು ವೃತ್ತಾಕಾರದ ಪ್ಯಾಟರ್ನ್ನಲ್ಲಿ ನೆಲಕ್ಕೆ ಚಪ್ಪಟೆಯಾಗಿ ಬಿದ್ದಿದ್ದವು, ಮೇಲಿಂದಲೇ ಸ್ಫೋಟ ನಡೆದಂತೆ. ಆದರೆ ಆ ವೃತ್ತದ ಮಧ್ಯದಲ್ಲಿ ಇರುವ ಮರಗಳು ಮಾತ್ರ ನೆಟಗೆ ನಿಂತಿದ್ದವು. ಶಾಖೆಗಳಿಲ್ಲ, ಎಲೆಗಳಿಲ್ಲ, ಬರೇ ನಗ್ನ ಕಾಂಡಗಳು. ಇದರಿಂದಲೇ ಶುರುವಾಯಿತು ತತ್ವಗಳ ಮಳೆ. ಒಂದು ತತ್ವ ಹೇಳುತ್ತದೆ, ಇದು ಒಂದು ಆಸ್ಟೆರಾಯ್ಡ್, ಅದು ನೆಲಕ್ಕೆ ಬಡಿದಿಲ್ಲ, ಗಾಳಿಯಲ್ಲೇ ಸ್ಫೋಟಗೊಂಡಿತು. ಮತ್ತೊಂದು ತತ್ವದ ಪ್ರಕಾರ ಇದು ಒಂದು ಐಸ್ ಕೊಮೆಟ್, ಅದು ಸಂಪೂರ್ಣವಾಗಿ ವ್ಯಾಪರಾಗಿ ಹೋದದ್ದು. ಇನ್ನು ಕೆಲವರು ಹೇಳುತ್ತಾರೆ ಇದು ರಷ್ಯಾದ ಗುಪ್ತ ಅಣುಪ್ರಯೋಗ ಇರಬಹುದು ಎಂದು. ಆದರೆ ಒಂದು ವಿಷಯ ಮಾತ್ರ ಖಚಿತ, ಆ ವಸ್ತು ನೆಲಕ್ಕೆ ತಾಕಲೇ ಇಲ್ಲ, ಅದು ಗಾಳಿಯಲ್ಲೇ ತಾಪಮಾನ ಮತ್ತು ಒತ್ತಡದಿಂದ ಸ್ಫೋಟಗೊಂಡಿತು. ವಿಜ್ಞಾನಿಗಳು ಇದಕ್ಕೆ ಹೆಸರಿಟ್ಟಿದ್ದಾರೆ ಏರ್ ಬರ್ಸ್ಟ್, ಅಂದರೆ ವಸ್ತು ನೆಲ ತಲುಪುವ ಮುನ್ನವೇ ಸ್ಫೋಟ. ಅದಕ್ಕೆ ಅಲ್ಲಿ ಯಾವುದೇ ಗುಂಡಿ ಇಲ್ಲ, ಯಾವುದೇ ಕ್ರೇಟರ್ ಇಲ್ಲ. ಇಂದು ಆ ಪ್ರದೇಶದಲ್ಲಿ ಮರಗಳು ಮತ್ತೆ ಬೆಳೆದಿವೆ. ಆದರೆ ಕೆಲವು ಜಾಗಗಳಲ್ಲಿ ಮರಗಳು ನೆಟ್ಟಗೆ ಅಲ್ಲ, ಅವು ಟೆಡ್ಡಾಮೆಡ್ಡಾಗಿ ಬೆಳೆದಿವೆ. ಅವುಗಳ ಪ್ಯಾಟರ್ನ್ ಸುತ್ತಮುತ್ತಲಿನ ಮರಗಳಿಗಿಂತ ಸಂಪೂರ್ಣ ವಿಭಿನ್ನ. ಇಂದಿಗೂ TunguskaEvent ಒಂದು ಬಗೆಹರಿಯದ ರಹಸ್ಯವಾಗಿಯೇ ಉಳಿದಿದೆ.